ರಾಜ್ಯ ಮುಂಗಡ ಪತ್ರದಲ್ಲಿ ಬಹುಸಂಖ್ಯಾತರ ಕಲ್ಯಾಣಕ್ಕೆ ಆದ್ಯತೆ ನೀಡಿಲ್ಲ ಎಂದು ಆರೋಪಿಸಿ ರಾಮನಗರದಲ್ಲಿಂದು ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು.
ಒಂಬತ್ತು ಪರ್ಸೆಂಟ್ ಇರುವ ಹಿಂದೂಗಳನ್ನು ಕಡೆಗಾಣಿಸಿರುವ ಸಿದ್ದರ ಆರ್ಥಿಕ ವ್ಯವಸ್ಥೆ ಮಂತ್ರಿಗೆ
ಜಿಲ್ಲಾಧ್ಯಕ್ಷ ಅನಂತಸ್ವಾಮಿ, ರಾಜ್ಯ ಸರ್ಕಾರದ ಬಜೆಟ್ ಜನವಿರೋಧಿಯಾಗಿದೆ, ಹೀಗಾಗಿ ಇದನ್ನು ತೀವ್ರವಾಗಿ ಖಂಡಿಸುತ್ತೇವೆ. ತುಷ್ಟೀಕರಣ ರಾಜಕಾರಣ ಮಾಡುತ್ತಿರುವುದು ಸರಿಯಲ್ಲ. ರಾಮನಗರದ ಅಭಿವೃದ್ಧಿಗೂ ಒತ್ತು ನೀಡಿಲ್ಲ ಎಂದು ಹೇಳಿದರು.
ವಿಚಾರವಾಗಿ ಬಜೆಟ್ ಮಂಡಿಸಿದ್ದಾರೆ. ನಮ್ಮ ಏನು ಎಸ್ ಸಿ ಎಸ್ ಟಿಗಳಿಗೂ ಕೂಡ ಯಾವುದೇ ಯಾವುದೇ ವಿಶ್ವ ವಿಶೇಷವಾದ ಅನುದಾನಗಳಿಲ್ಲ.
ಮುಖಂಡ ರುದ್ರದೇವ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಂಡಿಸಿರುವ ಮುಂಗಡ ಪತ್ರದಲ್ಲಿ ಒಂದು ಸಮುದಾಯದ ಓಲೈಕೆಗೆ ಆದ್ಯತೆ ನೀಡುವ ಮೂಲಕ ಬಹುಸಂಖ್ಯಾತ ಸಮುದಾಯವನ್ನು ಕಡೆಗಣಿಸಿದ್ದಾರೆ.
ಇದ್ದೀನಿ ಅಂತ ಎದೆ ಉಬ್ಬಿಸಿ ಬಜೆಟ್ ಮಂಡಿಸ್ತಾ ಇದ್ದೀನಿ
ಇದು ಒಳ್ಳೆಯ ಬೆಳವಣಿಗೆಯಲ್ಲ ಎಂದರು.
ಅಂತ ಬಜೆಟ್ ಮಂಡಿಸಿದ್ದಾರೆ. ಇವತ್ತು ರಾಜ್ಯ ಪೂರ್ತಿ ಏನ್ ಈ ಸುದ್ದಿ ಹರಡ್ತಾ ಇದೆ, ಹಿಂದೂ ವಿರೋಧಿ ಬಜೆಟ್, ಹಿಂದೂ ವಿರೋಧಿ ಬಜೆಟ್, ಮುಸಲ್ಮಾನರನ್ನ ಓಲೈಕೆ ಮಾಡ್ತಕ್ಕಂಥ ಬಜೆಟ್ ಅಂತ ಹೇಳ್ತಾ ಇದ್ದಾರೆ. ಅದು ಸತ್ಯವಾಗಿದೆ.